ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಇವತ್ತು ನಾನು ಮಾತಾಡೋದಕ್ಕೆ ಹೊರಟಿರುವುದು ಯಾರನ್ನೋ ನಿರ್ದಿಷ್ಟವಾಗಿ ದೋಷಾರೋಪಣೆ ಮಾಡಲು ಅಲ್ಲ, ಅಥವಾ ಯಾರನ್ನೂ ಇಂತಿಂಥವರು ಇಂತಿಂಥವರು ತಪ್ಪಿತಸ್ಥರು ಅಂತ ತೋರಿಸ್ಲಿಕ್ಕೋ ಪಾಯಿಂಟ್ ಮಾಡಲಿಕ್ಕೋ ಅಲ್ಲ. ಆದರೆ ಇದು ಒಬ್ಬೊಬ್ಬರ ಜೀವವನ್ನು ಕೂಡ ಉಳಿಸುವಂತಹ ವಿಷಯ. ಇದು ಒಂದೊಂದು ಕುಟುಂಬವನ್ನು ಕಾಪಾಡುವಂತಹ ಮಾತು. ಬಹಳ ಮುಖ್ಯವಾಗಿ ಗಂಭೀರವಾಗಿ ನಮ್ಮನ್ನು ನಾವು ನೋಡಿಕೊಳ್ಳುತ್ತಾ ನಮ್ಮೆಲ್ಲರ ಸಂಬಂಧವನ್ನು ಕಾಪಾಡಿಕೊಳ್ಳುವಂತಹ ಮುಖ್ಯವಾದ ವಿಷಯ. ನಾವು ಸಮಾಜದಲ್ಲಿ ನೋಡ್ತಿರುವಂತಹ ಅನೇಕ ಘಟನೆಗಳು ನಮಗೆ ಆತಂಕ ಉಂಟು ಮಾಡ್ತಾ ಇರ್ತದೆ. ಯಾರೋ ಒಬ್ಬ ವ್ಯಕ್ತಿಯ ಮೇಲೆ ಅತಿಯಾದಂತಹ ಆಕರ್ಷಣೆ, ಮೋಹ ಉಂಟಾಗತ್ತೆ. ಕುಟುಂಬ, ಮಕ್ಕಳು, ಸ್ನೇಹಿತರು ಎಲ್ಲರನ್ನೂ ಮರ್ತು ಬಿಡೋದು. ಗಂಡನ್ನ, ಮಕ್ಕಳನ್ನ, ತಂದೆ ತಾಯಿಗಳನ್ನ, ಸಹೋದರನ ಎಲ್ಲರನ್ನ ಬಿಟ್ಬಿಟ್ಟು ಯಾವುದೋ ಒಂದು ವ್ಯಕ್ತಿಗೆ ಆಕರ್ಷಣೆಗೆ ಒಳಗಾಗೋದು. ಮಾತು, ನಡೆ, ನುಡಿ, ತೀರ್ಮಾನ ಎಲ್ಲನೂ ಕೂಡ ನಿಯಂತ್ರಣ ತಪ್ಪು ಬಿಡತ್ತೆ ಕೆಲವರಿಗೆ. ಅವ್ರು ಹೇಳ್ತಾರೆ, ಅವಳು ಇಲ್ಲದೆ ನಾನು ಬದುಕಲ್ಲ ಅಂತ ಅವನು ಹೇಳೋದು, ಅಥವಾ ಅವನೇ ನನ್ನ ಉಸಿರು ಅಂತ ಅಂದುಕೊಳ್ಳೋದು. ಇನ್ಸ್ಟಾಗ್ರಾಮ್ನಲ್ಲೋ ಫೇಸ್ಬುಕ್ ಮೆಸೆಂಜರ್ಗಳಲ್ಲಿಯೋ ಅಥವಾ ಇನ್ನೆಲ್ಲೋ ಪರಿಚಯವಾಗಿರುವವನನ್ನ ಅಥವಾ ಆಗಿರುವವಳನ್ನ ನಾನು ಮದುವೆ ಮಾಡ್ಕೊಂಡಿರೋ ಹೆಂಡತಿಯನ್ನ ಬಿಟ್ಬಿಟ್ಟು, ಅಥವಾ ನಾನು ಮದುವೆ ಮಾಡ್ಕೊಂಡಿರೋ ಗಂಡನ್ನ ಬಿಟ್ಬಿಟ್ಟು, ಮಕ್ಕಳನ್ನ ಬಿಟ್ಟುಬಿಟ್ಟು ಓಡಿ ಹೋಗುವಂತಹದ್ದು, ಮಾರು ಹೋಗುವಂತಹದ್ದು ಬಹಳಷ್ಟು ನಡೀತಾ ಇದೆ. ಅವರನ್ನ ಕೇವಲವಾಗಿ ನೋಡುವಂತಹ ಜನರೂ ಕೂಡ ಒಳಗಡೆ ಅಂತಹ ಆಸೆಗಳನ್ನು ಹೊಂದಿರುತ್ತಾರೆ. ನಾನು ಇದರ ಬಗ್ಗೆ ನಿಧಾನವಾಗಿ, ಆದರೆ ಅವರ ಬಗ್ಗೆ ಅನುಕಂಪ ಮತ್ತು ಪ್ರೀತಿಯಿಂದ ಹೇಳುವಂತಹ ವಿಷಯ. ಇದು ಪ್ರೇಮ ಅಲ್ಲ, ಇದು ಸಂಪೂರ್ಣವಾಗಿ ಮನಸ್ಸಿನ ತೊಂದರೆ. ಪ್ರೇಮ ಮತ್ತು ಅಥವಾ ಪ್ರೀತಿ ಮತ್ತು ಮನಸ್ಸಿನ ಬಂಧನ ಅಂದ್ರೆ ವ್ಯಾಮೋಹ, ಇವೆರಡಕ್ಕೂ ವ್ಯತ್ಯಾಸ ಇದೆ.
ಪ್ರೇಮ ಅಂತ ಅನ್ನೋದು ನಮ್ಮ ವಿವೇಕವನ್ನ ಉಳಿಸುತ್ತದೆ, ನಮ್ಮ ಎಲ್ಲ ಸಂಬಂಧಗಳನ್ನ ಗೌರವಿಸುತ್ತದೆ. ಈ ಸಂಬಂಧಕ್ಕೆ ಗೌರವ ಕೊಡ್ತೀನಿ, ಆ ಸಂಬಂಧ ಬೇಡ ಅಂದಿದ್ದ ಗಳಿಗೆಯಲ್ಲೇ ತಿಳ್ಕೊಳ್ಳಿ, ಅದು ಪ್ರೇಮ ಅಲ್ಲ. ಮತ್ತು ಪ್ರೇಮ ಅಂತನ್ನುವುದು ನಮ್ಮ ಆತ್ಮ ಗೌರವವನ್ನ ಹೆಚ್ಚಿಸ್ತದೆ. ಆದರೆ ಈ ಅತಿಯಾದ ಆಕರ್ಷಣೆ, ವ್ಯಾಮೋಹ ಅಂತಿರೋ ಮೋಹ ಅಂತಿರೋ ಏನಾದರೂ ಹೇಳಿ, ಆ ಅತಿಯಾದ ಆಕರ್ಷಣೆ ಏನು ಮಾಡ್ತದೆ ಅಂತಂದ್ರೆ ನಮ್ಮ ವಿವೇಕವನ್ನ ಸಫೋಕೇಟ್ ಮಾಡ್ತದೆ, ನಮ್ಮ ಬುದ್ಧಿಯನ್ನ ಮೌನಗೊಳಿಸ್ತದೆ, ನಮ್ಮ ಜೀವನದ ಲಹರಿಯನ್ನ ಕುಗ್ಗಿಸ್ತದೆ. ಮತ್ತೆ ಅವರಿಲ್ಲದೆ ನಾನಿಲ್ಲ ಅನ್ನುವಂತಹ ಒಂದು ಭ್ರಾಮಕ ಸ್ಥಿತಿಯನ್ನ ತಲುಪ ತಲುಪೋ ಹಾಗೆ ಮಾಡ್ತದೆ. ಸ್ನೇಹಿತರೆ, ಪ್ರೇಮ ಅಂತನ್ನೋದು ನಮ್ಮನ್ನ ದೊಡ್ಡದಾಗಿಸ್ತದೆ. ಬಂಧನ ಅನ್ನೋದು ಅಥವಾ ವ್ಯಾಮೋಹ ಅನ್ನೋದು, ಮೋಹ ಅನ್ನೋದು, ಆಕರ್ಷಣೆ ಅನ್ನೋದು ನಮ್ಮನ್ನ ಚಿಕ್ಕದಾಗಿಸ್ತದೆ. ಇದು ಯಾಕಾಗತ್ತೆ? ಇದಕ್ಕೆ ಒಂದು ಕೌನ್ಸಿಲಿಂಗ್ ಎಕ್ಸ್ಪ್ಲನೇಷನ್ ಬೇಕು. ನಿಜವಾಗಿ ಹೇಳುವುದಾದರೆ ಇದೊಂದು ಅಕ್ರಮವೋ, ಚಾರಿತ್ರ್ಯಹೀನತೆಯೋ ಅಥವಾ ಅನೈತಿಕತೆಯೋ ಲಕ್ಷಣ ಖಂಡಿತ ಅಲ್ಲ. ಇದು ಮನುಷ್ಯನ ಮನಸ್ಸಿನ ದುರ್ಬಲತೆಯ ಲಕ್ಷಣವೂ ಅಲ್ಲ. ಇದು ಮನುಷ್ಯನ ಮನಸ್ಸಿನ ನೋವಿನ ಲಕ್ಷಣ. ಎಷ್ಟೋ ಜನರ ಜೀವನದಲ್ಲಿ ಅವರ ಬಾಲ್ಯದಲ್ಲಿ ಪ್ರೀತಿ ಕಡಿಮೆ ಆಗ್ತಿರ್ತದೆ, ಆಗಿರತ್ತೆ. ಅವರಿಗೆ ಸಿಗಬೇಕಾಗಿರುವಂತಹ ಗೌರವ ಮತ್ತು ವಾಮ್ತ್, ಆಪ್ತತೆ, ಆತ್ಮೀಯತೆ ಸಿಕ್ಕಿರೋಲ್ಲ. ಅವರ ಭಾವನೆಗಳಿಗೆ ಸರಿಯಾದಂತಹ ರೆಸ್ಪಾನ್ಸ್ ಸಿಕ್ಕಿರೋದಿಲ್ಲ, ಸ್ಪಂದನೆಗಳು ಸಿಗದೇ ಇರುವಂತಹ ಅನುಭವ ಆಗಿರತ್ತೆ. ಅವರು ತಿರಸ್ಕಾರಕ್ಕೆ ಒಳಗಾಗಿರ್ತಾರೆ, ಒಂಟಿತನದಲ್ಲಿರ್ತಾರೆ. ಯಾರಿಗೆ ಈ ಬಗೆಯ ನಕಾರಾತ್ಮಕವಾದಂತಹ ಆಘಾತಗಳು, ನೋವುಗಳು, ಸಂಕಟಗಳು ಆಗ್ತಾ ಇರ್ತದೆಯೋ ಅಂಥವರ ಮನಸ್ಸುಗಳು ಒಳ ಒಳಗಡೆನೆ ತನಗೆ ತಾನೇ ಕೇಳ್ಕೊಳ್ತಾ ಇರ್ತದೆ, ನನ್ನನ್ನ ನಾನಾಗಿ ಯಾರು ಸಂಪೂರ್ಣವಾಗಿ ನೋಡ್ತಾರೆ? Who can accept me as I am, completely as I am ಅಂತ. ಅಂತಹ ಸಮಯದಲ್ಲಿ ಯಾರೇ ಸ್ವಲ್ಪ ಗಮನ ಕೊಟ್ಟರು, ಸ್ವಲ್ಪ ಹತ್ರ ಆದ್ರೂ ನಮ್ಮ ಮನಸ್ಸು ಅವರಿಗೆ ಅಂಟಿಕೊಳ್ಳುತ್ತದೆ. ಆದರೆ ಅದು ಪ್ರೀತಿ ಅಲ್ಲ.
ಅದು ಖಂಡಿತವಾಗಿ ಒಂದು ಶೆಲ್ಟರ್ನ ಹುಡುಕ್ತಾ ಇರುವಂತಹ ಮನಸ್ಸು, ಒಂದು ಆಶ್ರಯವನ್ನ ಹುಡುಕ್ತಾ ಇರುವಂತಹ ಮನಸ್ಸು. ನಾವು ಖಂಡಿತವಾಗಿ ಈ ವಿಷಯದಲ್ಲಿ ಒಂದು ಪಬ್ಲಿಕ್ ಅವೇರ್ನೆಸ್ನ ಇಟ್ಕೊಬೇಕು, ಅಂದ್ರೆ ಎಚ್ಚರಿಕೆಯ ಸೂಚನೆಗಳನ್ನ ತಿಳ್ಕೊಂಡಿರ್ಬೇಕು. ನೋಡಿ, ನಾವು ಅಥವಾ ನಮ್ಮ ಸುತ್ತಮುತ್ತಲಿನವರು ಹೀಗೆ ನಡ್ಕೊಳ್ತಾ ಇದ್ದಾರೆ ಅಂತ ನಡ್ಕೊಳ್ತಿದ್ರೆ ಗಮನಿಸೋಣ ಅಥವಾ ಗಮನಿಸ್ಕೊಳ್ಳೋಣ. ಅವನ ಮಾತು ಕೇಳಿಸ್ಕೊಳ್ಳಿಲ್ಲ ಅಂತಂದ್ರೆ ನನಗೆ ನಾನು ಸರ್ವನಾಶ ಆಗೋಗ್ತೀನಿ, ನನಗೆ ಆಗೋದೇ ಇಲ್ಲ ಅಂತೆಲ್ಲ ಅವ್ರ ಮಾತುಗೋಸ್ಕರನೇ ನಾನು ಮುಂದಕ್ಕೆ ನುಗ್ಗೋದು, ಅವನೋ ಅವಳೋ. ಆಮೇಲೆ ಕುಟುಂಬದ ಮಾತುಗಳು ಏನೇ ಹೇಳಿ, ಏನೇ ಬುದ್ಧಿವಾದ ಹೇಳಿ, ನಾನು ನಿಮ್ ಜೊತೆನಲ್ಲಿದ್ದೀನಿ ಅಂತಲ್ಲಿ, ಮಕ್ಕಳಮ್ಮ ಅಂತನ್ಲಿ, ಅಪ್ಪ ಅನ್ಲಿ, ಅವ್ರನ್ನೆಲ್ಲ ತಳ್ಳಿ ಹಾಕೋದು. ಸಾರ್ವಜನಿಕವಾಗಿ ಅಸಹಜವಾಗಿ ವರ್ತಿಸುವುದು. ಅವನ್ ಬಿಟ್ರೆ ನಾನಿಲ್ಲ, ನನ್ ಬಿಟ್ರೆ ಅವರಿಲ್ಲ, ನಾವ್ ಹಿಂಗೆ ಇರೋದು, ಏನ್ ಮಾಡ್ಕೊಳ್ತೀರಾ ಅಂತ ಹೇಳೋದು, ವಿಡಿಯೋ ಮಾಡೋದು, ಇವೆಲ್ಲ ಮಾಡೋದು. ಆಮೇಲೆ ತಮ್ಮ ಮೌಲ್ಯವನ್ನ ಮತ್ತೆ ಹೊಣೆಗಾರಿಕೆಯನ್ನ ಮರೆತು ಹೋಗೋದು. ಇದು ನನ್ನ ಡೆಸ್ಟಿನಿ, ನಾನಿರೋದೇ ಹಿಂಗೆ, ನನಗೆ ಇದು ಹಾಗಾಗಿದೆ, ಏನ್ ಮಾಡೋಕ್ಕಾಗಲ್ಲ ಅಂತ ಅಂತ ಹೇಳ್ಕೊಂಡು ತಪ್ಪುಗಳನ್ನ ಸಮರ್ಥನೆ ಮಾಡ್ಕೊಳ್ಳೋದು. ಇವು ಯಾವುವೂ ಪ್ರೇಮದ ಲಕ್ಷಣಗಳು ಅಲ್ಲ. ಇವು ಮನಸ್ಸು ಸಹಾಯ ಕೇಳ್ತಾ ಇರುವಂತಹ ಸಂಕೇತಗಳು. ಇದರಲ್ಲಿ ನಾನು ಖಂಡಿತವಾಗಿಯೂ ಇದನ್ನ ಅಕ್ರಮ ಅಂತಾನೋ ಅನೈತಿಕ ಅಂತನೋ ಖಂಡಿತ ನಾನು ಲೇಬಲ್ ಮಾಡುವುದಿಲ್ಲ, ಮತ್ತು ಅವು ಅಲ್ವೂ ಅಲ್ಲ. ಇವು ಮನಸ್ಸಿನ ಒಳಗಿನ ಸಂಕಟದ ಮನಸ್ಸು ಮಾಡ್ತಿರುವಂತ ನಿವೇದನೆ, ಗೋಳಾಟ. ಕೆಲವರೆಲ್ಲ ಯಾತಕ್ಕೆ ಜೀವನ ಕೊನೆಗೊಳಿಸ್ಕೊಂಡ್ಬಿಡ್ತಾರೆ. ಯಾವ್ದ್ಯಾವುದೋ ವ್ಯಕ್ತಿಗೆ ಆಕರ್ಷಿತವಾಗಿ ಮರುಳಾಗಿ ಒಟ್ಟೊಟ್ಟಿಗೆ ಹೋಗಿ ಬಾವಿಗೆ ಬೀಳೋದು, ಸತ್ತೋಗೋದು, ಇವೆಲ್ಲ ಆಗ್ತಾ ಇರ್ತದೆ. ಇದು ಅತ್ಯಂತ ನೋವಿನ ವಿಷಯ. ಕೆಲವರಿಗೆ ಆ ವ್ಯಕ್ತಿನೇ ಜೀವನದ ಅರ್ಥನ, ಆ ವ್ಯಕ್ತಿಯೇ ಸ ಉಸಿರಿನ ಕಾರಣನ, ಅವರ ತಮ್ಮತನ ಅಂತ ಏನಿದೆಯೋ, ಆತ್ಮ ಅಂತ ಏನು ಅಂದುಕೊಳ್ತೀವಿಯೋ, ಸೆಲ್ಫ್ ಅಂತ ಅಂದುಕೊಳ್ತೀವಿಯೋ, ಅದರ ಆಧಾರ ಅವರೇನ? ಅವರು ದೂರ ಆಗ್ಬಿಟ್ರೆ ನಮಗೆ ಬದುಕೇ ಇಲ್ವಾ? ಆ ನಮ್ಮ ಮನಸ್ಸಿಗೆ ಬೇರೆ ದಾರಿ ಕಾಣಿಸೋದೇ ಇಲ್ವಾ? ನಮ್ಮ ಬದುಕಿಗೆ ನಾನು ಅನ್ನುವ ವ್ಯಕ್ತಿಗೆ ಮತ್ತೊಂದು ವ್ಯಕ್ತಿ ಕೊನೆಯ? ಖಂಡಿತ ಅಲ್ಲ. ಇಲ್ಲಿ ಒಂದು ಮಾತು ಸ್ಪಷ್ಟವಾಗಿ ನಾನು ನಿಮಗೆ ಹಂಚ್ಕೊಳ್ಬೇಕು. ಆತ್ಮಹತ್ಯೆ ಎಂದೆಂದಿಗೂ ಪರಿಹಾರ ಅಲ್ಲ. ಅದು ನೋವಿನಿಂದ ತಪ್ಪಿಸಿಕೊಳ್ಳಲು ಮಾಡುವಂತಹ ಒಂದು ತಪ್ಪಾದ ಪ್ರಯತ್ನ.
ಯಾವುದೇ ನೋವು ಬರಲಿ, ಮಾನಸಿಕವಾಗಿ ಅಥವಾ ಭಾವನಾತ್ಮಕವಾಗಿ ನೋವು ಬರಲಿ, ಅದು ತಾತ್ಕಾಲಿಕವೇ ಆಗಿರ್ತದೆ. ನಮ್ಮ ಜೀವ ಅಮೂಲ್ಯವಾಗಿರ್ತದೆ. ಜೀವಂತಿಕೆಯಿಂದ ಇರೋದು ಬೆಳೀತಾ ಇರ್ತದೆ. ಬದುಕು, ದೇಹ, ಮನಸ್ಸು, ವಿವೇಕ, ಭಾವನೆಗಳು ಇವೆಲ್ಲವೂ ಕೂಡ ಜೀವಂತವಾಗಿರೋದು ಮತ್ತು ಇದು ಬೆಳೀತಾ ಇರ್ತದೆ. ಹಳೆಯ ಅಂಟಿಕೆಗಳನ್ನ ಕಳಚ್ಕೊಳ್ಳುತ್ತದೆ. ಕಾಯೋಣ, ಕಾಯಬೇಕು. ಇದಕ್ಕೆ ಪರಿಹಾರವಾಗಿ ನಾವೇನ್ ಮಾಡಬೇಕು? ಯಾರೇ ಮಾಡಿದ್ರೂ ಇದಕ್ಕೆ ಶಿಕ್ಷೆ ಅಲ್ಲ ಕೊಡಬೇಕಾಗಿರೋದು, ಇದಕ್ಕೆ ಸಹಾನುಭೂತಿ ಇರಬೇಕು. ನನ್ನ ಹೆಂಡತಿಯೋ, ನನ್ನ ತಂಗಿಯೋ, ನನ್ನ ತಾಯಿಯೋ, ಇನ್ಯಾರೋ ಒಬ್ರು ಹೀಗೆ ನಡ್ಕೊಳ್ತಾರೆ ಅಂತಂದ್ರೆ, ನನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ಎಲ್ಲ ಹೋಗ್ತಾರೆ ಅಂತಂದ್ರೆ ನಮಗೆ ಕೇಳುವ ಕಿವಿ ಇರಬೇಕು. ಜಡ್ಜ್ಮೆಂಟ್ ಇಲ್ಲದ ಮಾತುಗಳಾಗಿರ್ಬೇಕು. ನೀನು ಒಬ್ಬನೇ ಅಲ್ಲ ಅಂದ್ರೆ ನೀನು ಒಬ್ಳೇ ಅಲ್ಲ ಅಥವಾ ಒಬ್ಬನೇ ಅಲ್ಲವಂತ ಭರವಸೆ ನಾವು ಕೊಡಬೇಕು. ಸಮಾಲೋಚನೆ, ಆಪ್ತ ಸಮಾಲೋಚನೆ ಮಾಡಬೇಕು. ಸೈಕಿಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟ್ಗಳ ಹತ್ರ ಕಳಿಸ್ಬೇಕು. ಅವ್ರಿಗೆ ಒಂದು ಎಮೋಷನಲ್ ಎಜುಕೇಶನ್ ಬೇಕು, ಭಾವನಾತ್ಮಕ ಶಿಕ್ಷಣ ಬೇಕು. ಸ್ನೇಹಿತರೆ, ಗಂಡ ಹೆಂಡತಿಯರಾಗ್ಲಿ, ಮಕ್ಕಳ ಮಧ್ಯದಲ್ಲಾಗ್ಲಿ, ಮಕ್ಕಳು ಮತ್ತು ಪೇರೆಂಟ್ಸ್ ಮಧ್ಯದಲ್ಲಾಗ್ಲಿ ಮನಸ್ಸುಗಳು ಮುರಿದಾಗ ಔಷಧಿಗಿಂತ ಮನುಷ್ಯತ್ವ ಮುಖ್ಯವಾಗ್ತದೆ. ನಾವು ಹಿಂದೆಂದಿಗಿಂತಲೂ ಅವರಿಗೆ ಹೆಚ್ಚಿನ ಅನುಕಂಪ ಮತ್ತು ಆಪ್ತತೆಯನ್ನ, ಆತ್ಮೀಯತೆಯನ್ನ, ಆತ್ಮೀಯ ಸಂದೇಶವನ್ನ ರವಾನೆ ಮಾಡಬೇಕಾಗ್ತದೆ. ಯಾರಾದರೂ ನೀವು ಯಾರು ಹೀಗೆ ಹೇಳಕ್ಕೆ ಮನಸ್ಸು ಮಾಡಿದ್ರೆ, ಮನಸ್ಸು ಬಂತು ಅಂತಂದ್ರೆ, ನೀನು ಇಲ್ಲದೆ ನನಗೆ ಬದುಕಕ್ಕಾಗಲ್ಲ ಅಂತಂದ್ರೆ, ಪಾಸ್ there, pass ಮೋಡ್ಗೆ ಹೋಗಿ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನಾನು ಪ್ರೀತಿಸ್ತಿದ್ದೀನಾ ಅಥವಾ ನಾನು ವ್ಯಾಮೋಹದಲ್ಲಿ, ಬೇರೆ ವ್ಯಕ್ತಿಯ ಯಾವುದೋ ವ್ಯಾಮೋಹದಲ್ಲಿ ನನ್ನನ್ನು ನಾನು ಕಳೆದುಕೊಳ್ತಾ ಇದ್ದೀನ? ಪ್ರೇಮ ನಮಗೆ ಬದುಕಲಿಕ್ಕೆ ಕಲಿಸ್ತ ಕಲಿಸ್ತದೆ. ವ್ಯಾಮೋಹ ಅಥವಾ ಬಂಧನ ನಮ್ಮನ್ನ ನಾಶ ಮಾಡೋಕ್ಕೆ, ಸಿಕ್ಕು ಸಿಕ್ಕುಗಳಲ್ಲಿ ಸಿಕ್ಕಾಕೊಳ್ಳೋದಿಕ್ಕೆ, ಉಸಿರು ಕಟ್ಸೋದಕ್ಕೆ, ಉಸಿರು ಉಸಿರು ಗಟ್ಸೋ ಹಾಗೆ ಮಾಡ್ತದೆ. ಅಂತಹ ಸಮಯದಲ್ಲಿ ಸಹಾಯ ಕೇಳುವುದು ದುರ್ಬಲತೆ ಅಲ್ಲ, ದೌರ್ಬಲ್ಯ ಅಲ್ಲ. ಅದು ಅದು ನಮ್ಮ ವಿವೇಕದ ಮೊದಲ ಹೆಜ್ಜೆ. ನಮ್ಮ ದಾಂಪತ್ಯವನ್ನ ಕಡೆಗಣಿಸಿ, ನಮ್ಮ ಮಕ್ಕಳನ್ನ ಕಡೆಗಣಿಸಿ, ನಮ್ಮ ಕುಟುಂಬವನ್ನ ಕಡೆಗಣಿಸಿ ನಾವು ಯಾವುದೋ ಒಂದು ವ್ಯಕ್ತಿಗೆ ಮಾರು ಹೋಗ್ತಾ ಇದ್ದೀವಿ ಅಂತಂದ್ರೆ ನಮ್ಮಲ್ಲಿರುವ ಗಾಯದ ಗಾಯಕ್ಕೆ ಹುಡುಕ್ತಾ ಇರುವ ಮುಲಾಮ್ಗೋಸ್ಕರ ಹೋಗ್ತಾ ಇದ್ದೀವಿ ಅನ್ನೋದನ್ನ ಗಮನಿಸ್ಕೊಳ್ಳೋಣ.
ನೇರವಾಗಿ ಮತ್ತು ಸ್ಪಷ್ಟವಾಗಿ ಆಪ್ತ ಸಮಾಲೋಚಕರ ಹತ್ರ ಮಾತಾಡೋಣ. ಅವರು ನಿಮ್ಮನ್ನು ತೀರ್ಪುಗೀಡು ಮಾಡದಂತೆ, ಜಡ್ಜ್ಮೆಂಟ್ ಇಲ್ಲದೆ ನಿಮ್ಮನ್ನು ನೋಡಲಿಕ್ಕೆ ಅವರಿಗೆ ಗೊತ್ತಿರತ್ತೆ ಮತ್ತು ಸಹಾಯ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗತ್ತೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.